ನೆನಪುಗಳ ಮಾತು ಮಧುರ, ಮೌನಗಳ ಹಾಡು ಮಧುರ, ಕನಸೇ ಇರಲಿ ನನಸೇ ಇರಲಿ, ಪ್ರೀತಿ ಕೊಡುವ ಕನಸೇ ಮಧುರ, ಕನಸೇ ಮಧುರ. ನೆನಪುಗಳ ಮಾತು ಮಧುರ. ಸಾವಿರ ಹೂಗಳ ಹುಡುಕಿದರು ಚಂದ ಬೇರೆ ಗಂಧ ಬೇರೆ ಸ್ಪರ್ಶ ಒಂದೇ. ಸಾವಿರ ಹೃದಯವ ಹುಡುಕಿದರು ಅಳತೆ ಬೇರೆ ಸೆಳೆತ ಬೇರೆ ಪ್ರೀತಿಯೊಂದೇ. ತಿಂಗಳ ಬೆಳಕನು ಹಿಡಿದು ಗಾಳಿಗೆ ಸವರೋ ಪ್ರೀತಿ, ಗಾಳಿಯ ಗಂಧವ ಕಡೆದು ಅಂದವ ಎಳೆಯೋ ಪ್ರೀತಿ, ಸಂಖ್ಯೆಯಿರದೆ ಗುಣಿಸೋ ಪ್ರೀತಿ, ನಿದ್ದೆ ನುಂಗಿ ಕುಣಿಸೋ ಪ್ರೀತಿ, ಶಬ್ದವಿರಲಿ ನಿಶಬ್ದವಿರಲಿ, ಪ್ರೀತಿ ಕೊಡುವ ಶಬ್ದ ಮಧುರ, ಶಬ್ದ ಮಧುರ. ನೆನಪುಗಳ ಮಾತು ಮಧುರ. ಸಾವಿರ ಹಾಡನು ಹುಡುಕಿದರು ತಾಳ ಬೇರೆ ಮೇಳ ಬೇರೆ ಸ್ವರಗಳೊಂದೇ. ಸಾವಿರ ಪ್ರೇಮಿಯ ಹುಡುಕಿದರು ತವಕ ಬೇರೆ ಪುಳಕ ಬೇರೆ ಪ್ರೀತಿಯೊಂದೇ. ನದಿಗಳ ಕಲರವಗಳಲ್ಲಿ ಅಲೆಗಳು ಸೇರೋ ಪ್ರೀತಿ, ಅಲೆಗಳ ಹೊಸತನ ಕಡೆದು ಕಲೆಗಳ ಹೆಣೆಯೋ ಪ್ರೀತಿ, ಚಿಲುಮೆಯಂತೆ ಚಿಮ್ಮೋ ಪ್ರೀತಿ, ಒಲುಮೆಯೊಳಗೆ ಕಾಯಿಸೋ ಪ್ರೀತಿ, ಸ್ವಾರ್ಥವಿರಲಿ ನಿಸ್ವಾರ್ಥವಿರಲಿ, ಪ್ರೀತಿ ಕೊಡುವ ಸ್ವಾರ್ಥ ಮಧುರ, ಸ್ವಾರ್ಥ ಮಧುರ. ನೆನಪುಗಳ ಮಾತು ಮಧುರ, ಮೌನಗಳ ಹಾಡು ಮಧುರ. ಕನಸೇ ಇರಲಿ ನನಸೇ ಇರಲಿ, ಪ್ರೀತಿ ಕೊಡುವ ಕನಸೇ ಮಧುರ, ಕನಸೇ ಮಧುರ.